ಮಿಲ್ಲೆಟ್ ಹೌಸ್ಗೆ ಸ್ವಾಗತ. ನಾವು ಮಳ್ಳೂರು ನಾಗರಾಜ್ ಸರ್. ನಮಸ್ಕಾರ ಸರ್.
ನಮಸ್ಕಾರ, ನಾನು ಸತ್ಯನಾರಾಯಣ ಅಂತ ಯಲಹಂಕದಿಂದ ಬಂದಿದ್ದೀನಿ.
ಹೌದಾ ಸರ್?
ಹಾಂ, ತಮ್ಮ ಈ ಪ್ರಾಡಕ್ಟ್ನ ನಾನು ವೆಬ್ಸೈಟ್ನಲ್ಲಿ ನೋಡಿದೆ, ಯೂಟ್ಯೂಬ್ನಲ್ಲಿ.
ಹಾಂ
ನನ್ನ ಫ್ರೆಂಡ್ ಮೈಸೂರಿಂದ ಕಳಿಸಿದ್ರು, ಮೈಸೂರಿಂದ ಕಳಿಸಿದ್ರು.
ಹಾಂ ಹಾಂ
ಅದ್ರ ಮೂಲಕ ನಾನು ಅಡ್ರೆಸ್ ತೊಗೊಂಡು ನಾ ಅಡ್ರೆಸ್ ತೊಗೊಂಡು ನಾನು ಇಲ್ಲಿಗೆ ಬಂದೆ.
ಇದು ಮೇಲೆ ಎತ್ತಿ.
ಹ್ಞೂ
ನಾನು ತೊಗೊಂಡು ಒಂದು ಮೂರು ಎರಡು ಎರಡು ತಿಂಗಳಾಗ್ತಾ ಬಂತು.
ಹ್ಞೂ
ಎರಡು ತಿಂಗಳಾದ್ಮೇಲಿಂದ ನಾನು ತೊಗೊಂಡ್ಮೇಲೆ ನನಗೆ ನನ್ನ ದೇಹದ ಒಂದು ಬದಲಾವಣೆನ ನನಗೆ ಗುರುತಿಸೋಕ್ಕಾಗ್ತಾಯಿದೆ.
ಹ್ಞೂ
ಮುಂಚೆ ನನಗೆ ರಾತ್ರಿ ಹೊತ್ತು ತುಂಬ ಸುಸ್ತಾಗಿ ವಾಕ್ ಮಾಡೋದಕ್ಕೆ, ಯೋಗ ಮಾಡೋದಕ್ಕೆ ತುಂಬ ತೊಂದರೆ ಆಗ್ತಾಯಿತ್ತು.
ಹ್ಞೂ
ಈಗ ರಾತ್ರಿ ನಾನು ಫುಡ್ನ ಕಂಪ್ಲೀಟ್ ಬಿಟ್ಬಿಟ್ಟಿದ್ದೀನಿ.
ಹ್ಞೂ
ಬಿಟ್ಬಿಟ್ಟು ಬರೀ ರಾತ್ರಿ ಇದು ಈ ಬರೀ ಮಿಲ್ಲೆಟ್ನ ಇದ್ರದ್ದು ಮಾಲ್ಟೆ ಕುಡಿತಾ ಇರೋದ್ರಿಂದ ನನ್ನ ದೇಹದಲ್ಲಿ ಶಕ್ತಿ ಮುಂಚಿನ ಥರನೇ ಬಂದಿದೆ. ಮತ್ತು ನಂದು ಟ್ಯಾಬ್ಲೆಟ್ ತೊಗೊಳೋದ್ರಲ್ಲೂ ಕಡಿಮೆ ಮಾಡ್ಕೊಳ್ತಾ ಬಂದಿದ್ದೀನಿ.
ಹೌದಾ ಸರ್. ಸರ್ ಮುಂಚೆ ಎಷ್ಟು ಎಷ್ಟು ವರ್ಷದಿಂದ ಇದೆ ಸರ್ ನಿಮ್ಮ ಶುಗರು?
ಹಾಂ, ನನಗೆ ಇಪ್ಪತ್ತೈದು ವರ್ಷದಿಂದ ಆಗಿದೆ. ಸಿಲ್ವರ್ ಜೂಬಿಲಿ ಮಾಡಿದ್ದೆ ನಾನು ಮೊನ್ನೆ.
ಹೌದಾ ಸರ್?
ಹಾಂ,
ಏನೇನು ಟ್ರೀಟ್ಮೆಂಟ್ ತಗೊತಾ ಇದ್ದೀರಿ ಸರ್?
ನಾವು ಅದೇ ಇದ್ರದ್ದು ಎಲ್ಲ ಈ ಶುಗರ್ ಟ್ಯಾಬ್ಲೆಟ್ಗಳು ಮತ್ತು ನನಗೆ ಎರಡು ಸತಿ ಸ್ಟಂಟ್ ಹಾಕಿದ್ರು ಎರಡು.
ಹಾಂ ಹಾಂ
ಬಟ್ ಈಗ ಎಲ್ಲ ರೀತಿಯಿಂದ ನನಗೆ ದೇಹದಲ್ಲಿ ಒಂದು ಉತ್ಸಾಹ ಬಂದಿದೆ ಮುಂಚಿನ ಥರನೇ.
ಹಾಂ ಹಾಂ
ಆಮೇಲೆ ಒಂಥರ ಆಸಕ್ತಿ ಇದೆ ಜೀವನದಲ್ಲಿ ಬದುಕಬೇಕು ಇನ್ನು ಅಂತ.
ಹ್ಞೂ ಸರ್, ಇದು ಟ್ಯಾಬ್ಲೆಟ್ಸು ಇನ್ಸುಲಿನ್ ಎಲ್ಲ ತಗೊತಾ ಇದ್ದೀರಾ ಸರ್?
ಟ್ಯಾಬ್ಲೆಟ್ಸ್ ತೊಗೋತಾ ಇದ್ವಿ ನಾವು.
ಇವ ಇವಾಗ ಸರ್ ಇವಾಗ
ಇವಾಗ ರೆಡ್ಯೂಸ್ ಮಾಡಿದ್ದೀನಿ. ರಾತ್ರಿ ಟ್ಯಾಬ್ಲೆಟ್ ಬಿಟ್ಬಿಟ್ಟಿದ್ದೀನಿ.
ಹಾಂ
ರಾತ್ರಿ ನಾನು ಫುಡ್ಡನ್ನು ಬಿಟ್ಬಿಟ್ಟಿದ್ದೀನಿ.
ಹೌದಾ?
ಬರೀ ಮಿಲ್ಲೆಟ್ನ ಇದು ಮಾಲ್ಟ್ ಮಾತ್ರ ನಾನು ತೊಗೋತಾ ಇದ್ದೀನಿ.
ಹಾಂ
ನನಗೆ ತುಂಬ ಅದರಿಂದ ಪ್ರಯೋಜನಕಾರಿ ಆಗ್ತಾಯಿದೆ.
ಹಾಂ ಸರ್, ಇದರಿಂದ ನಿಮಗೆ ಇದುವರೆಗೂ ಏನು ಸೈಡ್ ಎಫೆಕ್ಟ್ಸ್ ಆ ಥರ ಎಲ್ಲ ಏನಾಗಿಲ್ಲ ಸರ್?
ಏ ಕ ಸೈಡ್ ಎಫೆಕ್ಟ್ಸ್ ಇದು ನಮಗೆ ದೇಹಕ್ಕೆ ಒಂದು ಆಹಾರ ಇದು.
ಹಾಂ
ಇದ್ರೊಳಗೆ ಸೈಡ್ ಎಫೆಕ್ಟ್ಸು ಏನಕ್ಕೆ ನಾವು ಇಂಗ್ಲೀಷ್ ಮೆಡಿಸನ್ನು, ಈ ಅಲೋಪತಿಕ್ ಮೆಡಿಸನ್ಸ್ ಏನು ನಾವು ತೊಗೋತಾ ಇದು ಇರೋಲ್ಲ, ಇದು ದೇಹಕ್ಕೆ ಒಳ್ಳೆಯದು.
ಹಾಂ
ಎಲ್ಲರಿಗೂ ನಾನು ಸಜೆಸ್ಟ್ ಮಾಡೋದು, ದಯವಿಟ್ಟು ಇದನ್ನ ತೊಗೊಳ್ಳಿ, ನಿಮ್ಮ ಆರೋಗ್ಯನ ನೀವು ಕಾಪಾಡ್ಕೊಳ್ಳಿ.
ಹಾಂ ಸರ್, ಮುಂಚೆ ನಿಮ್ಗೆ ಒಂದು ತಿಂಗಳಿಗೆ ಎಷ್ಟು ಖರ್ಚು ಬರ್ತಾಯಿದೆ ಸರ್ ಮಾಮೂಲಿ ಮೆಡಿಸಿನ್ಗೆಲ್ಲ?
ನನಗೆ ಒಂದು ಎರಡು ಸಾವಿರದಿಂದ ಎರಡೂವರೆ ಸಾವಿರ ರೂಪಾಯಿ ಖರ್ಚಾಗ್ತಾಯಿತ್ತು.
ಹಾಂ ಹಾಂ
ಬಟ್ ನನಗೆ ಇವಾಗ ಬರೀ ಒಂದು ಇನ್ನೂರು ರೂಪಾಯಿನಲ್ಲಿ ನನ್ನ ಕ ಊಟನೂ ಆಗೋಗುತ್ತೆ, ಇದೂ ಮುಗಿದೋಗುತ್ತೆ ನನಗೀಗ.
ಹಾಂ ಹಾಂ ಕೊನೆಯದಾಗಿ ಇದ್ರ ಬಗ್ಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಿ ಸರ್?
ನಾನು ಸಜೆಸ್ಟ್ ಮಾಡೋದು ಹೀಗೆ, ಎಲ್ಲರಿಗೂ ದಯವಿಟ್ಟು ಇದನ್ನು ತಗೊಂಡು ನಿಮ್ಮ ದೇಹದ ಆರೋಗ್ಯನ ಕಾಪಾಡ್ಕೊಳ್ಳಿ.
ಹ್ಞೂ ಹ್ಞೂ
ಆದಷ್ಟು ನೀವು ಹೊರಗಡೆ ಈ ಬೇಕ್ರಿ ಫುಡ್ಡು ಅದನ್ನೆಲ್ಲ ತಿನ್ನೋದನ್ನ ಅವಾಯ್ಡ್ ಮಾಡಿ.
ಹ್ಞೂ
ನಿಮ್ಮ ದೇಹನ, ನಿಮ್ಮ ಇದನ್ನು ನೀವು ಕಾಪಾಡ್ಕೋಬೇಕು ವಿನ ಬೇರೆಯವರೆಲ್ಲ ಯಾರೋ ಹೇಳಿದ್ರು ಅಂತ ನೀವು ಅದನ್ನೆಲ್ಲ ಕೇಳಬೇಡಿ.
ಹ್ಞೂ
ನಿಮ್ಮ ಆರೋಗ್ಯ ನೀವು ಕಾಪಾಡ್ಕೊಳ್ಳಿ. ಮಿಲ್ಲೆಟ್ನ ಉಪಯೋಗಿಸ್ಕೊಂಡು ನಿಮ್ಮ ಅದರೊಳಗೆ ಆಗ್ತಾ ಇರೋ ಬೆನಿಫಿಟ್ನ ನೀವು ಉಪಯೋಗಿಸ್ಕೊಳ್ಳಿ.
ಹ್ಞೂ ಹಾಂ ನಮಸ್ಕಾರ ಸರ್, thank you.
ನಮಸ್ಕಾರ.
ಅನಾರೋಗ್ಯಗಳಿಗೆ ಕಾರಣವಾದ ಬಿಳಿ ಅಕ್ಕಿ, ಗೋಧಿ, ಸಕ್ಕರೆ, ಸೋಯಾ ಬಳಸದೆ ಪಂಚರತ್ನ ಸಿರಿಧಾನ್ಯಗಳು, ಮೊಳಕೆ ಕಟ್ಟಿದ ಕಾಳುಗಳು ಹಾಗೂ ಡ್ರೈ ಫ್ರೂಟ್ಸ್ ಅನ್ನು ರೋಸ್ಟ್ ಮಾಡಿ ಯಾವುದೇ ಪೋಷಕಾಂಶಗಳು ಲಾಸ್ ಆಗದಂತೆ ಕೋಲ್ಡ್ ಮಿಲ್ಲಿಂಗ್ ಮಾಡಿ ಪಾರಂಪರಿಕ ಪದ್ಧತಿಯಲ್ಲಿ ತಯಾರಿಸಲಾದ ಮಿಲೆಟ್ ಹೌಸ್ ಮಾಲ್ಟ್ ಅನ್ನು ಬಳಸಿ ಬಿ ಪಿ, ಶುಗರ್, ಗ್ಯಾಸ್ಟ್ರಿಕ್, ಥೈರಾಯಿಡ್, obesity, ಜೀರ್ಣಕ್ರಿಯೆ ಸಮಸ್ಯೆಗಳು, ಸಂತಾನ ಸಮಸ್ಯೆ, infertility, P C O D, P C O S, period pains, ಕ್ಯಾಲ್ಸಿಯಂ ಹಾಗೂ ಕಬ್ಬಿಣಾಂಶ ನ್ಯೂನತೆಯಂತಹ ಮೊದಲಾದ ಅನಾರೋಗ್ಯ ಸಮಸ್ಯೆಗಳನ್ನು ನ್ಯಾಚುರಲ್ ಆಗಿ ತುಂಬಾ ಕಡಿಮೆ ಸಮಯದಲ್ಲೇ ಕಂಟ್ರೋಲ್ ಮಾಡಿಕೊಳ್ಳಿ. ಶ್ರೇಷ್ಠ ಕೃಷಿಕ ಪ್ರಶಸ್ತಿ ಪುರಸ್ಕೃತ ಡಾಕ್ಟರ್ ಮಳ್ಳೂರ್ ನಾಗರಾಜ್ ರವರಿಂದ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಈ ಮಿಲೆಟ್ ಹೌಸ್ ಮಾಲ್ಟ್ ಆವಿಷ್ಕರಿಸಲ್ಪಟ್ಟಿದೆ. ನಿಮ್ಮ ಸಮೀಪದ ಎಲ್ಲ ಮೆಡಿಕಲ್, ಆರ್ಗ್ಯಾನಿಕ್ ಹಾಗೂ ದಿನಸಿ ಅಂಗಡಿಗಳಲ್ಲಿ ಲಭ್ಯ.